ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಪ್ರಿಯಾಂಕರವರ ಪ್ರೊಫೈಲ್ ಆಗಿದೆ. ಇವರು ಬ್ಯಾಂಕ್ನಲ್ಲಿ ಸರ್ಕಾರಿ ಅಧಿಕಾರಿಯಾಗಿ ಕೆಲಸವನ್ನು ಮಾಡುತ್ತಿರುವಂತಹ ಇವಳು ತಮ್ಮ ಕೆಲಸದಲ್ಲಿ ಶ್ರದ್ಧೆ, ಜವಾಬ್ದಾರಿ ಮತ್ತು ಸಮರ್ಪಣೆಯನ್ನು ಕೂಡ ತೋರಿಸುತ್ತಾಳೆ. ಪ್ರಿಯಾಂಕಾ ತನ್ನ ವೃತ್ತಿಯಲ್ಲಿಯೇ ಒಂದು ಮಾದರಿಯಾಗಿ ಗುರುತಿಸಿಕೊಂಡಿದ್ದಾಳೆ. ಆಡಳಿತ, ಹಣಕಾಸು ನಿರ್ವಹಣೆ ಹಾಗೆ ಗ್ರಾಹಕರಿಗೆ ಸಹಾಯವನ್ನು ಮಾಡುವುದು ಎಲ್ಲದರಲ್ಲಿಯೂ ಅವಳು ಸದಾ ಧೈರ್ಯ, ನಿಷ್ಠೆ ಮತ್ತು ಶ್ರದ್ಧೆಯನ್ನು ಕೂಡ ತೋರಿಸುತ್ತಾಳೆ. ಕಾಲೇಜು ದಿನಗಳಿಂದಲೇ ಅವಳ ಕನಸು ಸ್ವತಂತ್ರವಾಗಿ ಬಾಳನ್ನು ಕಟ್ಟಿಕೊಳ್ಳುವುದು ಎಂದು ಕೂಡ ಹೇಳಲಾಗ್ತಿದೆ. ಫ್ರೆಂಡ್ಸ್, ಇಂತಹ ಪ್ರಿಯಾಂಕರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಪ್ರಿಯಾಂಕರವರು ಬಯಸುವಂತಹದ್ದು ಸಹಜ, ಜವಾಬ್ದಾರಿ, ಗೌರವ ಮತ್ತು ನಂಬಿಕೆ ತುಂಬಿದ ವ್ಯಕ್ತಿಯನ್ನು, ಹಾಗೆ ಹಣಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬಾರದು, ಬಾಳಿನ ಪಾಠಗಳನ್ನು ಪಾಲಿಸುವ ಮನಸ್ಸು ಹೊಂದಿರುವವನು ಆಗಿರಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗೆ ನನ್ನ ಜೀವನದ ಭಾಗಿಯಾಗಲು ಆಸಕ್ತಿ ಇರುವವರು ನನಗೆ ಶ್ರದ್ಧೆ, ಪ್ರೀತಿ ಮತ್ತು ಗೌರವವನ್ನು ತೋರಿಸಬೇಕು. ಇಂತಹ ಗುಣಗಳು ಯಾರಿಗಾದರೂ ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ಇಂತಹ ವ್ಯಕ್ತಿಗಾಗಿಯೇ ಕಾಯುತ್ತಾ ಇದ್ದೇನೆ ಎಂದು ಪ್ರಿಯಾಂಕರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ಪ್ರಿಯಾಂಕರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾಂಕರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಪ್ರಿಯಾಂಕಾ ಶಾಂತ ಸ್ವಭಾವದವರು, ಮಾತನಾಡುವ ವಿಧಾನ ಸೌಮ್ಯವಾಗಿದೆ, ನಿರ್ಧಾರ ಕಲ್ಪನೆಯುಳ್ಳವಳು, ಸಮಯ ಪಾಲನೆ, ಜವಾಬ್ದಾರಿ, ಸಹಕಾರ ಅವಳ ವ್ಯಕ್ತಿತ್ವದ ಮುಖ್ಯ ಲಕ್ಷಣಗಳು ಕೂಡ ಆಗಿವೆ. ಅವಳ ಹವ್ಯಾಸಗಳಲ್ಲಿ ಪುಸ್ತಕವನ್ನು ಓದುವುದು, ಸಂಗೀತವನ್ನು ಕೇಳುವುದು, ಪ್ರವಾಸ ಮಾಡುವುದು ಮತ್ತು ಹೊಸ ಜನರೊಡನೆ ಸಮಾಲೋಚನೆಯನ್ನು ಮಾಡುವುದು ಇವರ ಹವ್ಯಾಸವಾಗಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಕಾಂಪಿಟೇಟಿವ್ ಬ್ಯಾಂಕಿಂಗ್ ವಾತಾವರಣದಲ್ಲಿ ಮಹಿಳೆಯಾಗಿ ಮುಂದೆ ಸಾಗುವುದು ಸುಲಭವಲ್ಲ. ಕೆಲವೊಮ್ಮೆ ಕೆಲಸದ ಒತ್ತಡ, ಸಾಮಾಜಿಕ ನಿರೀಕ್ಷೆ ಎಲ್ಲವನ್ನ ಸಮನ್ವಯವನ್ನು ಮಾಡಬೇಕು. ಆದರೆ ಪ್ರಿಯಾಂಕಾ ನಿರ್ಧಾರಶೀಲ, ಶ್ರಮಪರ ಮತ್ತು ಧೈರ್ಯವಂತಳು. ಯಾವ ಅಡಚಣೆಯಾದರೂ ಮನಪೂರ್ವಕವಾಗಿ ಎದುರಿಸಿದ್ದಾಳೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಮದುವೆ ಎಂದರೆ ಜೀವನ ಸಂಗಾತಿ ಜೊತೆಗೆ ಪ್ರೀತಿ, ಗೌರವ, ನಂಬಿಕೆ ಹಾಗೂ ಸಹಾಯಕ್ಕಾಗಿ ಬಾಂಧವ್ಯವನ್ನು ಹಂಚಿಕೊಳ್ಳುವುದು. ಹಣ ಸ್ಥಿತಿ ಮುಖ್ಯವಲ್ಲ, ಅವಳಿಗೆ ಬೇಕಾದದ್ದು ಮನಸ್ಸು ಸ್ವಚ್ಛ, ಸಿದ್ಧತೆ ಇದ್ದ ಜೀವನ ಸಂಗಾತಿ ಎಂದು ಕೂಡ ನಂಬುತ್ತಾರೆ. ಒಟ್ಟಾಗಿ ಬದುಕನ್ನು ಸುಂದರವಾಗಿ ಕಟ್ಟಿಕೊಳ್ಳುವುದು ಇವರ ಮದುವೆಯ ನಂಬಿಕೆಯಾಗಿದೆ ಎಂದು ಕೂಡ ಹೇಳಲಾಗ್ತಿದೆ. ಅಂತಿಮ ಆಹ್ವಾನ ಸ್ನೇಹಿತರೆ, ಯಾರಿಗಾದರೂ ಪ್ರಿಯಾಂಕಾ ಜೀವನ ಪ್ರೀತಿ ಮತ್ತು ಗೌರವಕ್ಕೆ ಬೆಲೆ ಕೊಡುವವರು ಯಾರಾದರೂ ಇದ್ದರೆ ಬಂದು ಸಂಪರ್ಕಿಸಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಪ್ರಿಯಾಂಕರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಪ್ರಿಯಾಂಕರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾಂಕರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.